ಕಾಡಾ ಅಧ್ಯಕ್ಷರಾದ ಅಂಶುಮಾನ್ ಅವರು ಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಅಧಿಕಾರಿಗಳಿಂದ ಈ ಕುರಿತು ಮಾಹಿತಿಯನ್ನು ಪಡೆದುಕೊಂಡರು. 2-3 ದಿನದಲ್ಲಿ ಸರಿಪಡಿಸುವ ಕೆಲಸ ನಡೆಯುತ್ತೆ, ತಂತ್ರಜ್ಞರು ಈ ಕುರಿತು ಕಾರ್ಯಪ್ರವೃತ್ತರಾಗಿದ್ದಾರೆ ಎಂದು ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದರು.
ಬೇಕಾದ್ರೆ ಅಲ್ಲಿ ಬರ್ತೀನಿ, ನನಗೇನು ಬೇರೆ ಕೆಲಸ ಇಲ್ಲ.
ಸರ್.
ಬೇಕಾದ್ರೆ ಅಲ್ಲಿ ಬರ್ತೀನಿ, ನನಗೇನು ಬೇರೆ ಕೆಲಸ ಇಲ್ಲ.
ಪ್ರಶ್ನೆ ಕೇಳಿದ್ರೆ ಅದೆಲ್ಲ
ನೀರು ವೇಸ್ಟ್ ಆಗ್ತದೆ.
ಕಳೆದ 5 ದಿನದಿಂದ ಸ್ಲೂಸ್ ಗೇಟಿಂದ ನೀರು ಹೋಗ್ತಾ ಇದೆ ಅಂತ ಹೇಳಿ.
ರಿವರ್ಸ್. ಈಗ ಒಂದೆರಡು ದಿವಸದ ಹಿಂದೆ ಎಲ್ಲ ರೈತರು ಆತಂಕದಲ್ಲಿ ಹೊಳೆಗೆ ಹೆಚ್ಚಿನ ನೀರು ಹರಿತಿದೆ ಅನ್ನುವಂಥ ಆತಂಕ ಎಕ್ಸ್ಪ್ರೆಸ್ ಮಾಡಿ ಇವತ್ತು ಬಂದು ಇಲ್ಲಿ ಇಲಾಖೆಯ ಕಚೇರಿಗೆ ಬಂದು ಸೂಪರ್ಟೆಂಟ್ ಇಂಜಿನಿಯರು ಮತ್ತು ಎಲ್ಲ ಅವರ ಸಂಬಂಧಪಟ್ಟಿರುವಂಥ ಇಲಾಖೆಯ ಎಲ್ಲ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಬೇಕು ಅನ್ನುವಂಥದ್ದನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ಈ ಸಂದರ್ಭದಲ್ಲಿ ನನಗೂ ಈ ವಿಚಾರಗಳನ್ನು ಗಮನಕ್ಕೆ ತಂದರು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಬಂದೆ. ಇಲ್ಲಿ ಮಾನ್ಯ ಈಗ ರೈತರ ಆತಂಕಗಳು ತಪ್ಪಲ್ಲ. ಯಾಕೆಂದ್ರೆ ಕಳೆದ ವರ್ಷ ತೀವ್ರವಾಗಿರುವಂಥ ಬರಗಾಲನ ಎದುರಿಸಿ ಕುಡಿಯೋ ನೀರಿಗೂ ಕಷ್ಟ ಆಗುವಂಥ ಪರಿಸ್ಥಿತಿನ ಎದುರಿಸುವಂಥ ಸಂದರ್ಭದಲ್ಲಿ ಈಗ ನಾವು ಜುಲೈ ತಿಂಗಳಲ್ಲಿ ಏನಿದೆಯೋ ಮ್ಯಾಕ್ಸಿಮಮ್ ಸ್ಟೋರೇಜ್ ಮಾಡೋಕ್ಕೆ ಇಲ್ಲಿ ಭದ್ರಾ ಡ್ಯಾಮಲ್ಲಿ ಅವಕಾಶಗಳಿರುತ್ತೆ. ಈ ಸಂದರ್ಭದಲ್ಲಿ ಲೀಕೇಜ್ ಆಗಬಾರ್ದು ಅನ್ನುವಂಥದ್ದು. ಆದರೆ ಏನಾಗಿತ್ತು ಅಂತ ಹೇಳಿದ್ರೆ ಈ ರಿವರ್ಸ್ ಸ್ಲೂಸ್ ಇದು ಏನಿದೆಯೋ ಅದನ್ನ ಕಳೆದ 1.5 ತಿಂಗಳಿಂದ ಅದನ್ನ ರಿಪೇರಿ ಮಾಡುವಂತ ಪ್ರಕ್ರಿಯೆಯಲ್ಲಿ ಮುಂದಾಗಿದ್ರು ಇಲಾಖೆಯವರು. ಕಳೆದ ಒಂದ್ 2-3 ದಿವಸದಿಂದ ಎಕ್ಸಸ್ ನೀರು ಫ್ಲೋ ಆಗ್ತಾ ಇತ್ತು. ಬಟ್ ಅಲ್ಲಿ ಆ ಗೇಟ್ನ ವಾಪಸ್ ತಗೊಂಡು ಹೋಗುವಂತ ಸಂದರ್ಭದಲ್ಲಿ ಆ ಗೇಟ್ಗಳು ಜಾಮ್ ಆಗಿದ್ವು. ಆ ಜಾಮ್ ಆಗುವಂಥದ್ದನ್ನ ಟೆಕ್ನಿಕಲ್ ಆಗಿ ಅದನ್ನ ಸಾಲ್ವ್ ಮಾಡುವಂತ ಮತ್ತು ಅದನ್ನ ಸಂಪೂರ್ಣವಾಗಿ, ಯಾಕೆಂದ್ರೆ ಇದು ಈ ಸಂದರ್ಭದಲ್ಲಿ ಮಾಡ್ತಿರೋದಲ್ಲ, ಈಗಾಗಲೇ 1.5 ತಿಂಗಳಿಂದ ಇದನ್ನ ಅಟೆಂಡ್ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ನೋವಿದೆ, ಒಂದ್ 2-3 ದಿವಸ ಎಕ್ಸಸ್ ನೀರು ಹೋಯ್ತು. ಬಟ್ ಈಗ ಸಂಪೂರ್ಣವಾಗಿ ಆ ನೀರು ಹೋಗುವಂಥದ್ದನ್ನ ತಡೆ ಮಾಡುವಂತ ಕೆಲಸ ನಮ್ಮ ಇಲಾಖೆಯವರು ಈಗಾಗಲೇ ಮಾಡಿದ್ದಾರೆ. ಈಗ ಹಾಗಾಗಿ ಸಂಪೂರ್ಣವಾಗಿ ಆ ರೈತರಲ್ಲಿರುವಂತ ಆತಂಕ, ರೈತರಲ್ಲಿರುವಂತ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನ ನಾವು ಅಧಿಕಾರಿಗಳು ಎಲ್ಲರೂ ಸಮರ್ಪಕವಾಗಿ ವಿಚಾರಗಳನ್ನು ತಿಳಿಸಿದ್ದಾರೆ. ರೈತರು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇವತ್ತು ನಾವು ಪ್ರಕೃತಿಗೆ ಒಳ್ಳೆ ಮಳೆ ಬರಲಿ, ಡ್ಯಾಮ್ ಭರ್ತಿ ಆಗಲಿ ಅನ್ನುವಂಥ ಪ್ರಾರ್ಥನೆ, ರೈತರಿಗೆ ಒಂದು ಸುಭಿಕ್ಷವಾಗಿರುವಂಥ ಒಂದು ಆತಂಕ ಇಲ್ದಿರುವಂಥ ಬದುಕಿರ್ಲಿ ಅನ್ನುವಂಥದ್ದನ್ನ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಹಾಗಾಗಿ ರೈತರು ಈಗ ಕನ್ವಿನ್ಸ್ ಆಗಿದ್ದಾರೆ. ಮುಂದಕ್ಕೆ ಯಾವುದೇ ಸಂದರ್ಭದಲ್ಲೂ ಈ ರೀತಿಯ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಮುಂಜಾಗ್ರತೆ ಕ್ರಮಗಳನ್ನ ಅಧಿಕಾರಿಗಳು ತಗೊಳ್ತಾರೆ ಅನ್ನುವಂಥ ಭರವಸೆ ನಮಗೆ.
ಸರ್, ಒಟ್ಟಾರೆ ಎಷ್ಟು ಕ್ಯೂಸೆಕ್ಸ್ ನೀರು ಪೋಲಾಗಿದೆ ಅಂತ ಇದುವರೆಗೂ?
ಈಗ ನಮ್ಮ ಇರುವ ಮಾಹಿತಿ ಪ್ರಕಾರ ಒಂದು ಯೂಶಲಿ ಎಸೆನ್ಷಿಯಲ್ ಫ್ಲೋ ಇರುವಂಥ ರೀತಿಯಲ್ಲಿ 50 ಕ್ಯೂಸೆಕ್ಸ್ ಡೈಲಿ ಹೊರಗೆ ಹೋಗುವಂಥ ಪರಿಸ್ಥಿತಿಗಳಿತ್ತು. ಆದರೆ ಈಗ ನಾವು ಚರ್ಚೆ ಮಾಡಿರುವಂಥ ಪರಿಸ್ಥಿತಿಯಲ್ಲಿ 200ರಿಂದ 250 ಕ್ಯೂಸೆಕ್ಸ್ ಎಕ್ಸ್ಟ್ರಾ ಫ್ಲೋ ಆಗ್ತಾ ಇದೆ ಅಂತ. ಈಗ ಅದನ್ನು.